ಸ್ವಲ್ಪ ಈ ಕಡೆ ಹಿಂದ್ಗಡೆ ಕರೆದ್ಬಿಡಿ ಸರ್.
ಒಂದು ನಿಮಿಷ ಹಿಂಗೆ ಬಿಡಿ.
ಒಂದು ನಿಮಿಷ, ಒಂದು ನಿಮಿಷ, ತಳ್ಬೇಡಿ, ತಳ್ಬೇಡಿ, ತಳ್ಬೇಡಿ.
ಸರ್, ಒಂದು ನಿಮಿಷ ತಳ್ಬೇಡಿ.
ಇಲ್ಲ, ಇಲ್ಲ.
ತಮ್ಮ ಹತ್ರ MP sir, Shivamogga, ಇದೆಲ್ಲ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ.
ಒಂದು ನಿಮಿಷ, ಸ್ವಲ್ಪ ನಾಗಣ್ಣ ಹೇಳಿದ್ದಾರೆ. ನಾನಿವಾಗ ಸಾಧ್ಯವಾದದ್ದು ಮಾಡ್ತೀನಿ. ಒಂದು, ನಾನು ಇನ್ನೆರಡು ತಿಂಗಳಿಗೆ ಮತ್ತೆ ನಾನು ಹೇಗಾದ್ರೂ ಮಾಡಿ ಎರಡರ ರಾಘಣ್ಣ ನನ್ನ ಕೆಲಸ ಹಚ್ಚವ್ರೆ. ಆ ರೈಲ್ವೆನ ತಗೊಂಡೋಗಿ ರಾಣಿಬೆನ್ನೂರು ಬಿಡಲೇಬೇಕು. ಬರ್ತೀನಿ ಮತ್ತೆ. ನನ್ನ ಕೈಲಿ ಏನೇನು ಸಾಧ್ಯ ಇದೆ.
ಸರ್, ರಾಣೆಬೆನ್ನೂರಿಗೆ ಬಿಟ್ಟ ಮೇಲೆ ಮೈಸೂರಿಂದ ಶಿವಮೊಗ್ಗ ಮಾರ್ಗವಾಗಿ ಮುಂಬೈಗೆ ಒಂದು ರೈಲ್ ಕೊಟ್ಬಿಡಿ ಸರ್ ನಮಗೆ. ಮೈಸೂರು ಮಾರ್ಗವಾಗಿ ರಾಣೆಬೆನ್ನೂರು ಮಾರ್ಗವಾಗಿ ಹೋಗುವಂಥದ್ದು.
ಮಿನಿಸ್ಟರ್ ವಿ ಸೋಮಣ್ಣ ಅವರಿಗೆ ನಾವು ಮನವಿ ಕೊಟ್ಟಿದ್ದೇವೆ. ಮನವಿನಲ್ಲಿ ಮುಖ್ಯವಾಗಿ ಶಿವಮೊಗ್ಗದಿಂದ ಬೆಂಗಳೂರಿಗೆ ರಾತ್ರಿ ಹೊರಡುವಂಥ, ವಾರದಲ್ಲಿ 3 ದಿನ ಹೊರಡುವಂಥ ರೈಲನ್ನು ಪ್ರತಿದಿನಕ್ಕೆ ವಿಸ್ತರಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಯಾಕೆಂದರೆ ತುಂಬ ಪ್ಯಾಸೆಂಜರ್ ತುಂಬ ಇರುತ್ತೆ ಅದರಲ್ಲಿ, ಪ್ರಯಾಣಿಕರು ತುಂಬ ಪ್ಯಾಸೆಂಜರ್ಸ್ ಇರೋದ್ರಿಂದ ಈಗ ಇರೋ ರೈಲ್ವೆ ಇದು ನಮಗೆ ಸಂಪರ್ಕ ಸಾಕಾಗ್ತಾ ಇಲ್ಲ. ಆದ್ದರಿಂದ ಅದನ್ನು ಪ್ರತಿದಿನ ವಿಸ್ತರಿಸಬೇಕು ಅಂತ ಕೇಳ್ತಾ ಇದ್ದೀವಿ ಒಂದು. ಎರಡನೇದು, ಇನ್ನೊಂದು, ಒಂದು ರೈಲನ್ನು ಶಿವಮೊಗ್ಗ ತಾಳಗೊಪ್ಪದಿಂದ ಮೈಸೂರಿಗೆ ಹೋಗುವಂಥ ಇಂಟರ್ಸಿಟಿ ಕುವೆಂಪು ಎಕ್ಸ್ಪ್ರೆಸ್ ರೈಲನ್ನು ಒಂದು ಟೈಮಿಂಗ್ಸ್ನಲ್ಲಿ ಸ್ವಲ್ಪ ಮಾಡಿಫೈ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಆ ರೈಲು ನಮಗೆ ಬೀರೂರನ್ನು 9:30 ಅಥವಾ 9:20, 9:30ರಿಂದ 9:40ಕ್ಕೆ ತಲುಪಿದರೆ ನಮಗೆ ಆ ರೈಲಲ್ಲಿ ಒಂದು ರೈಲಿಂದ ಮೈಸೂರಿಗೆ, ಮತ್ತೊಂದರಿಂದ ಸಿದ್ಧಗಂಗಾ ಎಕ್ಸ್ಪ್ರೆಸ್ಸಿಂದ ಬೆಂಗಳೂರಿಗೆ, ಮತ್ತೊಂದೊಂದು ಅದೇ ಸಂಪರ್ಕಕ್ಕೆ ಬಾಂಬೆಗೆ ಹೋಗಲಿಕ್ಕೆ ಅವಕಾಶ ಸಿಗುತ್ತೆ. ದಯವಿಟ್ಟು ಇದಿಷ್ಟನ್ನು ಮಾಡಿಕೊಡಿ ಅಂತ ನಾವು ಕೇಳಿದ್ದೀವಿ. ಆಯಿತಾ? ನಿನ್ನೆ ದಿವಸ ಇದನ್ನು ನಾವು ಶಾಸಕರಿಗೂ ಮನವಿ ಕೊಟ್ಟಿದ್ದೀವಿ. ಈ ದಿನ ರೈಲ್ವೆ ಸಚಿವರಿಗೂ ಮನವಿ ಕೊಟ್ಟಿದ್ದೀವಿ. ಅರುಣ್ ಅವರಿಗೂ ನಿನ್ನೆ ದಿನ ಕೊಟ್ಟಿದ್ದೀವಿ. ಈ ದಿನ ಸರ್ಜಿ ಅವರಿಗೂ ಕೊಟ್ಟಿದ್ದೀವಿ. ಡಾಕ್ಟರ್ ಸರ್ಜಿ ಅವರಿಗೂ, ಶಾಸಕರು ಅವರಿಗೂ ಕೊಟ್ಟಿದ್ದೀವಿ. ಇದು ನಮ್ಮ ನಾಗರಿಕ ಹಿತರಕ್ಷಣಾ ವೇದಿಕೆ ಪರವಾಗಿ ಕೊಟ್ಟಂಥದ್ದು. ನಾನು ನಾಗರಾಜ್, ಇದು ನಾಗರಿಕ ಹಿತರಕ್ಷಣಾ ವೇದಿಕೆಯ ನಿರ್ದೇಶಕ, ಶಿವಮೊಗ್ಗ.
ಸತೀಶ್ ಕುಮಾರ್ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿ, ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ. ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ವತಿಯಿಂದ ಇವತ್ತು ಕೇಂದ್ರ ರೈಲ್ವೆ ಸಚಿವರಾದಂತಹ ಸೋಮಣ್ಣನವರಿಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ ಶಿವಮೊಗ್ಗದಲ್ಲಿ.
ಶಿವಮೊಗ್ಗದ ಹಲವಾರು ರೈಲ್ವೆ ಬೇಡಿಕೆಗಳು, ಬಹಳ ವರ್ಷಗಳಿಂದ ಇದ್ದಂಥ ಬೇಡಿಕೆಗಳಲ್ಲಿ ಒಂದು 50-60 ಭಾಗದ ಬೇಡಿಕೆಗಳು ಈಗಾಗಲೇ ಈಡೇರಿದೆ. ಮಾನ್ಯ ಸಂಸದರ ಪ್ರಯತ್ನದಿಂದ ಅದೆಲ್ಲವೂ ಕೂಡ ಶಿವಮೊಗ್ಗದಲ್ಲಿ ಸಾಧ್ಯವಾಗಿದೆ. ಉಳಿದಂತಹ ಕೆಲವು ಮುಖ್ಯವಾದಂತಹ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಶಿವಮೊಗ್ಗ ನಗರದ ಬಹಳ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆಯಾದ್ಯಂತ ರೈಲ್ವೆ ಯೋಜನೆಯನ್ನು ಉಪಯೋಗಿಸ್ತಾ ಇರ್ತಕ್ಕಂಥ ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಎಲ್ಲ ಯೋಜನೆಗಳಿಗೆ ಒತ್ತು ಕೊಟ್ಟು ಇದನ್ನ ನೀವು ಶಿವಮೊಗ್ಗದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೇವೆ. ಬಹಳ ಪ್ರಮುಖವಾಗಿ ಶಿವಮೊಗ್ಗದಿಂದ ಬೆಂಗಳೂರಿಗೆ ವಾರದಲ್ಲಿ 3 ದಿವಸ ಇರ್ತಕ್ಕಂಥ ರಾತ್ರಿ ಟ್ರೈನ್ ಅನ್ನ ಪ್ರತಿನಿತ್ಯ ಸಂಚಾರ ಮಾಡುವ ಹಾಗೆ ಮಾಡಿ. ಏಕೆಂದ್ರೆ ಶಿವಮೊಗ್ಗದಲ್ಲಿ ಟಿಕೆಟ್ ತಗೊಳ್ಳೋದು ಅಂದ್ರೆ ಹರಸಾಹಸ ಪಡಬೇಕಾಗಿದೆ, ಎಷ್ಟು ಒತ್ತಡ ಇದೆ ಅಂತ ಹೇಳಿ. ಆ ಒತ್ತಡ ಅಂದ್ರೆ ಇಂಡೈರೆಕ್ಟ್ ಆಗಿ ಸರ್ಕಾರಕ್ಕೆ ಬರ್ತಕ್ಕಂಥ ರೆವಿನ್ಯೂ. ಹಾಗಾಗಿ ಆ ಸ್ಲಾಟ್ ಅನ್ನು ನೀವು ಪ್ರತಿ ದಿವಸ ಕೊಡ್ಲೇಬೇಕು ಶಿವಮೊಗ್ಗ ನಗರದ ನಾಗರಿಕರಿಗೆ. ಇದರಿಂದ ಬಹಳಷ್ಟು ಅನುಕೂಲ ಆಗ್ತದೆ. ಹಾಗೇನೆ ರೈಲ್ವೆಯ ಒಂದಿಷ್ಟು ಯೋಜನೆಗಳ ಬಗ್ಗೆ, ಮೈಸೂರಿನಿಂದ ಬರ್ತಕ್ಕಂಥ, ಅಂದ್ರೆ ತಾಳಗುಪ್ಪದಿಂದ ಬರ್ತಕ್ಕಂಥ ಟ್ರೈನು ಮೈಸೂರಿಗೆ ಹೋಗಬೇಕಾಗಿದೆ. ಅದನ್ನು ಕೂಡ ಅಲ್ಲಲ್ಲೇ ಲಿಂಕ್ ಮಾಡೋದ್ರಿಂದ ಅಲ್ಲಿಯ ಪ್ರಯಾಣಿಕರಿಗೆ ಹಾಗೆಯೇ ಶಿವಮೊಗ್ಗದ ಪ್ರಯಾಣಿಕರಿಗೆ ಅನುಕೂಲ ಆಗ್ತದೆ. ಹಾಗೆಯೇ ಬಹಳ ವರ್ಷಗಳ ನಮ್ಮ ಬೇಡಿಕೆ ಇದೆ, ರೈಲ್ವೆ ಸ್ಟೇಷನ್ ಒಳಗಡೆ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ತರಬೇಕು. ಬಹಳ ಮುಖ್ಯವಾಗಿ ಪ್ರೀಪೇಯ್ಡ್ ಆಟೋ ಬರಬೇಕಾಗಿದೆ. ಮಾನ್ಯ ಸಂಸದರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಭರವಸೆಯನ್ನು ಕೊಟ್ಟಿದ್ದಾರೆ. ರೈಲ್ವೆ ಅಧಿಕಾರಿಗಳು ಇದನ್ನ ಶೀಘ್ರಗತಿಯಲ್ಲಿ ಈ ಕೆಲಸಗಳನ್ನು ಪ್ರಾರಂಭ ಮಾಡಬೇಕು. ಅಲ್ಲಿ ಒಂದು ವ್ಯವಸ್ಥಿತವಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಬೇಕು, ಸ್ಥಳೀಯವಾದಂತಹ ಸಮಸ್ಯೆಗಳು. ಹಾಗಾಗಿ ಅಧಿಕಾರಿಗಳಿಗೆ ತಾವು ನಿರ್ದೇಶನವನ್ನು ಕೊಡಬೇಕು. ಎಸ್ಕಲೇಟರ್ ವ್ಯವಸ್ಥೆ ಬೇಕಾಗಿದೆ ಹಿರಿಯರಿಗೆ, ಪಾರ್ಕಿಂಗ್ ವ್ಯವಸ್ಥೆ ಬೇಕಾಗಿದೆ ನಾಗರಿಕರಿಗೆ. ಹಾಗೆಯೇ ಪ್ರೀಪೇಯ್ಡ್ ಆಟೋ ಮತ್ತೆ ಸಿಟಿ ಬಸ್ ಸರ್ವಿಸ್ ಅನ್ನ ಇಲ್ಲಿಗೆ ಕೊಡಬೇಕು ಅಂತ ಹೇಳಿ ನಮ್ಮ ಸ್ಥಳೀಯ ಶಾಸಕರಿಗೆ ಹಾಗೆಯೇ ಸಂಸದರಿಗೂ ಕೂಡ ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಈ ಎಲ್ಲ ಮನವಿಗಳಿಗೆ ಪುರಸ್ಕಾರ ಸಿಗಬೇಕು ಅಂತ ಹೇಳಿ ನಾವು ಬಹಳ ಒತ್ತಾಯಪೂರ್ವಕವಾಗಿ ಇವರೆಲ್ಲರನ್ನ ಆಗ್ರಹಿಸ್ತಾ ಇದ್ದೇವೆ. ನಾವೆಲ್ಲರೂ ಭರವಸೆಯನ್ನು ಇಟ್ಕೊಂಡಿದ್ದೇವೆ. ಈ ಎಲ್ಲ ಯೋಜನೆಗಳು ಕೂಡ ಪ್ರಾರಂಭ ಆಗಬೇಕು, ಎಲ್ಲ ಸೌಕರ್ಯಗಳು ಕೂಡ ನಮಗೆ ಸಿಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಇದು ನಾಗರಿಕ ಸಮಿತಿಯ ಆಗ್ರಹ ಮತ್ತು ಮನವಿ. ಧನ್ಯವಾದ.